ತೋ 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 ತೋ, ಏನು ಬಿಸಿಲು ಏನ್ತನ. ಮಧ್ಯಾಹ್ನ ಮಟ ಬಿಸಿಲು ಕಟ್ಟಿತೈತಿ, ರಾತ್ರಿ ಆದ್ರೆ ಮಳಿ. ಯವ್ವ ದೇವ್ರ, ಸಾಕಾಗಿ ಹೋಗಿತ್ತು ನನಗಂಕ್ರು. ಈ ಮಳಿಗೊಂದು ಇವು ಕಟ್ಟಿಗೆ ತೋದು ಬಿಟ್ಟಾವು. ಚಂದಾಗಿ ಒಲಿನೂ ಹೊತ್ತವಲ್ದು. ಸಾಕಾಗಿ ಹೋಗಿತ್ತು ನನಗೆ. ಮೊದ್ಲೇಕ ಒಂದು ತಟ್ಟೆ ರೊಟ್ಟಿ ಬಡದು ತನ್ನ ಕುಂದಿರ್ತಿದ್ದೆ. ಈಗ ಇವಕ್ಕ ಪಲಾವ್ ಅಂತ ಗಿಲಾವ್ ಅಂತ ಏನೇನೋ ಹೊಸ ಹೊಸ ಕೇಳಕತ್ ಬಿಟ್ಟಾವ ಇವು ಮಕ್ಳು. ಮಮ್ಮಿ ನೋಡು ಅಣ್ಣನ, ನನಗಂಕ್ರು ಇವ್ನ್ ಕೂಡ ಸಾಕಾಗಿ ಹೋಗೈತಿ ಯವ್ವ. ಇವನ ಹಾಸ್ಟೆಲ್ ಕಳಿಸ್ಬಿಡು, ನಾನು ಒಳ್ಳೆ ಇಲ್ಲ, ನನ್ನ ಹಾಸ್ಟೆಲ್ ಕಳಿಸು. ಅರ್ಜುನ, ಏ ಅರ್ಜುನ ಬಾಯ್ಲೆ.
ಏನ್ ಬೇ?
ಏನಪ್ಪ ಬರ್ಬರ್ತ ಸಣ್ಣ ಹಾಕಿನ, ನನಗಂಕ್ರು ಸಾಕಾಗಿ ಹೋಗೈತಪ್ಪ ನಿನ್ ಕಲಾಗಿ. ಆ ಹಾಸ್ಟೆಲ್ನಾಗ ಇಟ್ರ ಅಲ್ಲಿ ಜಳ ತಕೊಂಡು ಮನಿಗೆ ಬಂದಿ. ಇಲ್ಲಿ ದೂರ ಹಚ್ಚಿದ್ರ ದಿನಕ್ಕೊಂದೊಂದು ಜಳ ತಂದು ಮನಿಗೆ ಹೋಗಿಸ್ತಿ. ನಾ ಏಟ್ ಅಂತ ನಿನ್ನ ಸಂಬಂಧ ಹೊಟ್ಟೆ ಉರ್ಕೊಲ್ಯಪ್ಪ. ಈಗ ಮನ್ಯಾಗ ಆ ಹುಡುಗಿ ಕೂಡ ಜಗಳ. ಇನ್ನು ಸಣ್ಣ ಹಾಕಿನ ಬರಬರ್ತ.
ನಾ ಏನು ಮಾಡೀನಿ? ಏನು ಮಾಡಿಲ್ಲ, ಸುಮ್ಮನೆ ಈಗ ಒಂದ್ ಈಟ್ ಏನೋ ನಂಗೆ ಚಟ್ಕಿಗೆ ಹಿಂಗೆ ಒಂದ್ ಈಟ್ ಕೂದ್ಲ ಹಿಡೋನಿಕಿ ಈ ಅವರು ಎಪ್ರು ಅಂತೇಳಿ ಗಣ ಬೊಬ್ಬಟ ಮಾಡ್ತಾಳೆ ಬೇಕಿ.
ಎಲ್ಲ ಸುಳ್ಳು. ನಾನು ಜುಟ್ಲ ಹಿಡಿದು ಬೇಷ ಜಗ್ಗಿದ್ದೀನಿ ನೀನು. ಈಗ ನಾಟಕ ಮಾಡಕತ್ತೇನ ನೀ ಅಂತ ಅನ್ನ ಅನ್ನಲ್ಲ ನೀನು ಚನ್ನ.
ನೀ ತಂಗೆಲ್ಲ ಮಂಗಿ.
ನನ್ನ ಕೂದ್ಲ ಬಿಡ್ತೀನಿ ಈಗ ನೋಡವ ಹೆಂಗ್ ಹಿಡ್ಕೊಂತಾನ. ಅರ್ಜುನ, ಹೆಣ್ಣು ಹುಡುಗರು ಕೂದ್ಲ ಹಿಡಿದು ಜಗ್ ಬಿಡದೆಪ್ಪ ಬಿಡು. ಅಲ್ಲ ಬರ್ಬರ್ತ ಸಣ್ಣ ಹಾಕಿನಪ್ಪ ಬಿಡು. ಸಾಲ್ಯಾಗ ನೋಡಿದ್ರ ಅಟ್ಟು ಶಾಣೆ ಅದಿ, ಆದ್ರ ಜಗಳಕ್ಕೆ ಮಾತ್ರ ಮುಂದಪ್ಪ ನೀನು. ಹಿಂಗತಿ ಮಾಡಿದ್ರೆ ಹ್ಯಾಂಗ್ ತಮ್ಮ?
ಮತ್ ನೋಡು ಈಕೆ ಹೆಂಗಂತಾಳ, ಮತ್ ನನ್ ಚೊಣ್ಣ ಅಂತಾಳ, ಮತ್ ನೀ ಸುಮ್ಮನೆ ಇರ್ತಿಲ್ ಬೇ.
ನೀನೇನು ಸಂಪನ್ನು? ನೀನ್ ಹಗರದೇನ? ನೀನ್ ಮಾಡೋಕಿದ್ವಿ ಎಲ್ಲ ನನಗೆ ಗೊತ್ತೈತಾ ಮಮ್ಮಿ. ಆ ಇವ್ರದ್ರಲ್ಲಕಿ ಏನಂತಾರಲ್ವ ಅವರಿಗೆ, ಅವ್ರ ಅಡ್ರೆಸ್ ನೆನಪಾಗವಲ್ ನನಗೆ. ಆಕಿ ಬಾನ ಅಂತ ಹುಡುಗಿದ ಅಲ್ವೇ? ಆ ಮಮ್ಮಿ, ಆ ಹುಡುಗಿಗೆ ಲೈನ್ ಹೊಡ್ಯಕತ್ತಾನ ನೋಡಿವ.
ಏ ಯವ್ವ, ಬಾ ಸುಳ್ಳು ಹೇಳ್ತಾಳ ಈಕಿ, ಕೆಟ್ಟ ಸುಳ್ಳು ಬರ್ಕಿದಾಳ ಬೇ ಯವ್ವಕಿ. ಈಕೆ ಮಾತು ಒಟ್ಟ ನಂಬಕ್ ಹೋಗ್ಬೇಡ ನೀನು.
ನೋಡಪ್ಪ, ಅವ್ರ ಅಪ್ಪ ಕೆಟ್ಟ ಬೆರಿಕಿದಾನ. ಅವ್ರ ಅಪ್ಪ ಗೊತ್ತಾತಂದ್ರ ನಿನ್ನ ನೀನ್ ಸುಮ್ಮನೆ ಬಿಡಂಗೆ ಇಲ್ಲವ. ಇಂಥದೆಲ್ಲ ಚಂದಲ್ ನೋಡು ಅರ್ಜುನ. ಸಾಲ್ಯಾಗ ನೋಡಿದ್ರ ಮುಂದ, ಆದ್ರ ಜಗಳಕ್ಕೂ ಮುಂದ. ಹೆಂಗಪ್ಪ ಇದು ಹಿಂಗತಿ ಮಾಡ್ಕೊಂತ ಹೋದ್ರ ಹೆಂಗ?
ಏನ್ ಮಾಡ್ಲಿವ, ನನ್ನ ಪಾಡಿಗೆ ನಾ ಇದ್ರು ಮಂದಿ ನಮ್ಮನ್ನ ಸುಮ್ಮನೆ ಇಡಾಕ್ ಬಿಡಂಗಿಲ್ಲ. ಏನಾರ ಅಂತಾರ ಬಿ, ನಮ್ಗೆ ಸಹಿಸ್ಕೊಳಕ್ ಆಗಂಗಿಲ್ಲ.
ನನಗಂಕ್ರು ಹೇ ಹೇ ಸಾಕಾಗಿ ಹೋಗೈತ್ ನೋಡು. ಹೆಂಗ್ ಮಾಡ್ತೀಯ ಮಾಡಪ್ಪ, ಇನ್ನೇನು ಬರ್ಬರ್ತ ಸಣ್ಣ ಹಾಕ್ಯ. ಏ ಮಮ್ಮಿ, ಇವ ಹಗರೇ ಇಲ್ಲ. ಆಕೆ ಒಬ್ಬಾಕಿಗೆ ಲೈನ್ ಹೊಡೆಯಂಗಿಲ್ಲ. ಅಲ್ಲೇ ಅಗಸಿಕಟ್ಟಿ ಕಡೆ ಐತ್ಲ, ಇವ್ರು ಅಲ್ಲೇ ಅಗಸಿಕಟ್ಟೆಗೆ ಬೇ ಚಾದಂಗಡಿ ಮಗ್ಳು ಮನಿ ಐತ್ಲ, ಆ ಬೆಕ್ಕಿನ ಕಡೆ ಪೂಜೆ ಅದಾಳಲ್ಲ, ಆಕೆಗೆ ಲೈನ್ ಹೊಡಿತಾನ ನೋಡಿವ. ನನಗೆ ಯಾಕಂದ್ರೆ ಎಲ್ಲ ಹೇಳ್ಯಾರ ಮಮ್ಮಿ. ಹೌದೇನ್ಲ? ಏನ್ ಎಬ್ಸಿ ನೀನು? ಏಸಿವು
ಅಲ್ಬೇವ, ಈಗ ಹೊಕ್ಕಿರ್ತೀನಿ ದಾರ್ಯಾಗ ಹೋಗೋ ಮುಂದಾಗ ಒಂದಿಟ್ಟು ಆಕಿ ನೋಡಿ ಸ್ಮೈಲ್ ಮಾಡಿದ್ರ, ಆಮೇಲೆ ಒಂದಿಟ್ಟು ನೋಡಿದ್ರ ಲೈನ್ ಹೊಡ್ದಂಗನ.
ಎಲ್ಲ ಸುಳ್ಳು ಹೇಳ್ತಾನ ಮಮ್ಮಿ ಅವ. ಏ ಈ ಮಮ್ಮಿ ಅನ್ನೋದು ಬಿಡ ತಿಮ್ಮಿ, ಎಷ್ಟು ಸಲ ಹೇಳ್ತೀನಿ ನಿನಗೆ, ಈ ಮಮ್ಮಿ ತಿಮ್ಮಿ ಎಲ್ಲ ನಮ್ಮ ಬರೋಬ್ಬರಿ ಒಗ್ಗಂಗಿಲ್ಲ. ಬಾಯ್ ತುಂಬ ಯವ್ವ ಅಂತನ್ನು.
ಹಿಂಗೆ ಹೇಳಿ ಈಕಿಗೆ. ಈಕಿ ಮಮ್ಮಿ ಅಂತ ತಿಮ್ಮಿ ಅಂತ. ಈಕೇನು ಸಂಪನ್ನ ಅದಾಳನ? ಅಯ್ಯ, ಈಕೆ ಪಕ್ಕ ಅದಾಳ. ಯಾವ ಬೇ, ಮೊನ್ನೆ ಟೆಸ್ಟ್ ಇತ್ತಲ್ಲ, ಆ ಟೆಸ್ಟ್ನ್ಯಾಗ ಫೇಲ್ಗಳ ನೋಡಿ ಈಕಿ.
ತಾರ, ನಿಮ್ಮನ್ನ ಹೇಳೋದು ಕರೆಯನ?
ಅದು ಭಾಳ ಟಫ್ ಇತ್ತು. ನಾನು ಓದ್ಲಾರದ್ದು ಎಲ್ಲ ಕ್ವಶನ್ ಕೊಟ್ಟಿದ್ರು ಅವ್ರು ಸರ್. ಅದಕ್ಕ ಈ ಸತಿ ಫೇಲ್ ಆಗೇನಿ, ನೀ ಬೈತಿ ಅಂತ ಹೇಳಿದ್ದಿಲ್ಲ ನಾನು.
ಬುಕ್ದಾಗಿಲ್ಲಾರ್ದು ಕ್ವಶನ್ ಕೊಡ್ತಾರ ನೋಡು. ಸುಳ್ಳು ಹೇಳೋದು ಹೇಳ್ತಿ, ನಂಬು ಅಂತಂದ್ರೆ ಹೇಳು.
ರ್ಯಾಂಕ್ ಸ್ಟೂಡೆಂಟ್ ಅಂತೇಳಿ ಒಣ ದಿಮಾಕ್ ಮಾಡಕ್ ಬರ್ಬೇಡ ಬಾ, ನಂಗೂ ಗೊತ್ತೈತಿ. ಇಲ್ಲಿ ನನ್ನ ಮುಂದೆ ಪೋಸ್ ಕೊಡಕ್ ಬಂದ ನೀವ. ಬರೀ ರ್ಯಾಂಕ್ ಇದ್ರಷ್ಟ ಅಲ್ಲ, ಊರನ್ ಮಂದಿ ನಿನಗ ನೋಡಿಲ್ಲಿ ಆ ಉಡಾಳ ಉಡಾಳ ಅರ್ಜ ಉಡಾಳ ಅರ್ಜುನ್ ಅಂತಾರ.
ನಾ ಉಡಾಳಿದ್ರು ಶಾಣೆ ಅದಿನ್ಲಿ, ನಾ ಇನ್ನ ಯಾರ್ದಾರ ತಲಿ ಪಲಿ ಒಡೆದು ಬಂದಿಲ್ಲ.
ಇಬ್ರು ಶಾಣೆ ಅದ್ರಿ, ಮುಗಿಸ್ರಿ ಇದನ್ನ ಜಗಳ ಇನ್ ಇಲ್ಲಿಗೆ. ಹೋಗು ಬಾ, ಶಾಣೆಕಿದಿ, ಚಂತಕ ಓದ್ಕೊ. ಈ ಸತಿ ಮಾರ್ಕ್ಸ್ ಕಡಿಮೆ ತಗೋ, ನಿನ್ ಚಮಡನ ಸುಲಿತೀನಿ ನಾನು. ನಿಮ್ಮ ಅಪ್ಪ ಹೇಳಿದ್ನ ಅಂದ್ರೆ ನಿನ್ನ ಪರಿಸ್ಥಿತಿ ಏನಾಗತ್ತೆ ನೋಡು. ಮಮ್ಮಿ, ನಿನ್ನ ಕಾಲ್ ಮುಗಿತೀನಿ, ಏನು ಹೇಳಕ್ ಹೋಗ್ಬೇಡ ಮಮ್ಮಿ.
ಅವು ಹೇಳಿತ್ತಂದ್ರೆ ನಾ ಮಾತ್ರ ಮುದ್ದಾಮ್ ಹೇಳ್ತೀನಿ. ಅಪ್ಪಗೆ ಹೇಳಿ ನೀನು ಬಾರ್ಕೊಂಡು ತೊಗೊಂಡು ಬಾರ್ಸಸ್ದೆ ಅಂತಡಿ.
ನನ್ನ ಮುದ್ದು ಅನ್ನಲ್ಲ. ಹಂಗತಿ ಮಾಡ್ಬೇಡ ಅಣ್ಣ. ಅಣ್ಣ.
ಅದಾಯ್ತಂದ್ರೆ ಈ ಅಣ್ಣ ನೆನಪಾಕನ ಉಳ್ಕೆದಾಗ ಹಂಗ ಮಾತಾಡ್ತಾಳ ನೋಡಿಕಿ. ಮೊನ್ನೆ ಅಲ್ಲಿ ಜಗಳ ಆಗಿದ್ದ, ಅಕ್ಷಕಟೆ ಜಗಳ ಆಗಿದ್ದ ಅಪ್ಪನ ಮುಂದೆ ಹೇಳ್ಬೇಡ ಅಂದಿದ್ನಿಲ್ಲ, ಬಾಯ್ ತಕೊಂಡ್ ಅಪ್ಪನ ಮುಂದೆ ಒಟ್ಟು ಹೇಳಿದಿ. ಈಗ ನಿಂದು ಬಂದತಿ, ಈಗ ನಿಂದ ಆದ್ರೂ ಹೇಳ್ಬಾರ್ದನೆ. ಹಾಂ, ಅಪ್ಪನ್ನೇ ಹೇಳ್ತೀನಿ ನೋಡಾಕಂತಿ.
ನೀ ಅಣ್ಣ, ನನ್ನ ಮುದ್ದು ಅನ್ನಲ್ಲ, ಪ್ಲೀಸ ಹೇಳ್ಬೇಡ ಅಣ್ಣ, ಅಪ್ಪ ಬೈತಾನ, ಪ್ಲೀಸ್.
ಹಿಂಗ ಡಗ್ಗಿ ಬಗ್ಗಿ ನಡೆಯಕ್ ಕಲ್ಕೋಬೇಕು, ಸಣ್ಣಕ್ಕಾಗಿ ಸಣ್ಣಕ್ಕಿ ಗತಿ ಇರು.
ಶಾಣೆ ಅದ್ರಿ ಹೋರಿ. ಯಪ್ಪ ಅರ್ಜುನ, ಹೇಳ್ಕೊಂಡು ತೆಗಿ ಹೋಗ ಯಪ್ಪ. ಮನಿ ನೋಡಿಲ್ಲ, ಮಳಿ ಬರ್ಲಿಲ್ಲ ಬಿಡ್ಲಿಲ್ಲ, ಮನಿ ಹೊಗಿ ಹಿಡ್ದತಿ, ಹೋಗಿ ತೆಗೆದು ಬರು.
ಸರಿ ಆತಾಳ.
ನಿಂದ್ರ. ಏನ್ ಮಮ್ಮಿ? ಒಂದು ಪುಟ್ಟಿ ಬಾಂಡೆ ಅದಾವು, ಬಾಂಡೆ ತಿಕ್ಕು ಹೋಗು. ಒಂದೇನೇನು ದಗದ ಮಾಡಂಗಿಲ್ಲ. ನನಗೆ ಆಗಂಗಿಲ್ಲ, ನನಗೆ ಆಗಲ್ಲ, ಹೋಗು, ನಾ ತಿಕ್ಕಂಗಿಲ್ಲ. ಒಂದು ಬಾಂಡೆನೂ ತಿಕ್ಕಂಗಿಲ್ಲ, ಒಂದು ಮನಿ ದಗದ ಮಾಡಂಗಿಲ್ಲ, ಕಸ ಹುಡುಗಂಗಿಲ್ಲ, ಏನೇನು ಮಾಡಂಗಿಲ್ಲ. ಹೆಣ್ಮಕ್ಳಾಗಿ ಒಂದಿಟ್ಟು ಕೆಲಸ ಮಾಡ್ಬೇಕು. ಹೋಗ. ಅಲ್ಲಿ ಅಂದ್ರೆ ನಿಮ್ಮ ಅಪ್ಪನ ಮುಂದೆ ನಾನೇ ಹೇಳ್ತೇನೆ, ಹಿಂಗೆ ಹಿಂಗೆ ಮಾಡ್ಯ ಅಂತೆ. ಓದೋದು ಮಾಡಂಗಿಲ್ಲ, ಏನಿಲ್ಲ, ಬರೀ ಗೆತ್ತರ್ ಕೂಡ ಆಟ ಆಟ ಆಟ. ಹೋಗು, ಹಿತ್ತಲ ಬಾಲ್ದಾಗ ಇಟ್ಟಿನಿ, ಅವ್ನ ಬಾಂಡೆ ತಕೊಂಬರೋಗು. ಶೂಟಿನಾರ ಎದಕ್ಕೆ ಬರ್ತಾನು ಸಾಲು, ಬರೀ ಮನಿ ಕೆಲಸ ಮಾಡಿಸ್ಕೊಂಡು ಆಕಿ ನಮ್ಮ ಮಮ್ಮಿ. ರೇಣಿ, ಏನ್ ಮಾಡಕತ್ತಿಲ್ಲ? ಏನ್ ಮಾಡಂದಿ, ಬರೀ ಮಕ್ಕಳು ಜಗಳ ಬಿಡ್ಸೋದಾಗೈತಿ ನೋಡು. ಈ ಹುಡುಗರು ಬರೀ ಜಗಳ ತೆಗಿತಾವ ಯವ್ವ, ನನಗಂಕರು ತಲೆ ಮೈ ಅಂತ ಹೋಗೈತಿ ನೋಡು. <laughs> ಹೌದವ ಯವ್ವ, ಯಾರು ಹುಡುಗರು ಇದ್ರ ಹಂಗ ತಗೋ. ಅಯ್ಯೋ, ನಮ್ಮಾಕಿ ಬಿಸ್ಕಿಟ್ ಮಾಡಿದ್ಲಾ, ಅವು ಏನೋ ಬೆನ್ನಿ ಬಿಸ್ಕಿಟ್ ಅಂತವ ಮಾಡಿತ್ತು, ಅದಕ್ಕೆ ನೀನು ಒಂದು ಎರಡು ಕೊಟ್ಟು ಹೋದ್ರ ಆತಂತ ಬಂದೆ. ತಗೋ ಹಿಡಿ. ನೋಡುವ, ಪುಣ್ಯ ಮಾಡಿ. ಸಾಲ್ಯಾಗನು ಶಾಣಕ್ಕಿದಾಳ, ಮತ್ತು ಅಡಿಗೆನೂ ಮಾಡ್ತಾಳ, ಎಲ್ಲನೂ ಮಾಡ್ತಾಳವ. ಪುಣ್ಯ ಮಾಡಿ ನೋಡು ಅಂತ ಮಗಳನ್ನ ಪಡೆಯಾಕ. ಏನು ಪುಣ್ಯನ ಏನು ಪಾಪನ ಬಿಡಲಿ. ಅವಲ್ಲನ ಎಲ್ಲಾರು ಒಂದು ನಮೂನಿನ ಮಾತಾಡ್ತಾರೆ ಎಲ್ಲಾರು. ಯಾಕಯ್ಯವ್ವ, ಸ್ವಂತ ಅವ್ರ ಅಮ್ಮನ ಮಾತಾಡ್ತತಿ, ಆಕಿದೇನು ತಿಂಡಿ ಬಿಡ್ತಂತ ಆಕೇನು ಮಾತಾಡ್ತಾಳ?
ಅದೊಂದು ಮೂಕ ದೇವ್ರ ಮುಂದೆ ನಾಲ್ಕು ದೇವ್ರ ಸತ್ರ ಅಂತೇಳಿ ಅದೊಂದು ಮೂಕಿನ ಇಟ್ಕೊಂಡು ಮನ್ಯಾಗ ಇಟ್ಕೊಂಡು ಬಾಯಿ ಮಾಡಾಕತ್ತಾರ ಅಂತೇಳಿ ಅಂತತೆ. ಹೋದಾರ ಮುಂದೆ ಬಂದಾರ ಮುಂದೆ ಹಂಗ ಮತ್ತೆ ಆ ಮೂಕಿನ ಯಾರು ಲಗ್ನ ಹಾಕಾರ, ಬಂದು ಹೋಗತಾನ ಕೊಡ್ಬೇಕಿಲ್ಲ ಅಂತೇಳಿ ಒಮ್ಮೆ ಅಂತತೆ. ಹೋಗತಾನಂದ್ರ ಅದೇ ಇವ ಆಕಿ ನಮ್ಮ ಹೆಣ್ಣು ಮಗಳು ಅದ ಅಲ್ಲ, ಹೆಣ್ಣು ಮಗಳು ನೆಗ್ಯಾನಿ ಮಗ ಒಂದೈತಿ. ಅದು ಒಂದು ಸ್ವಲ್ಪ ಸಂಜಿಕಾಗನ ಕಣ್ಣು ಇದಾಕವ, ಅದಕ್ಕೆ ಮಂಜು ಮಂಜಾಕವ. ಅದು ಸಾಲಿನೂ ಭಾಳ ಕಲ್ತಿಲ್ಲವ, ಒಕ್ಕಲ್ತನ ಮಾಡ್ತತಿ. ಅದಕ್ಕೆ ಕೊಡು ಅಂತೇಳಿ ಬೆನ್ನು ಬಿದ್ದಾರ, ಅದಕ್ಕೆ ಕೊಡಂಗಿಲ್ಲ ಅಂತೇಳಿ ಅವ್ರ ಅಪ್ಪಂದನ ಈಗ ಹಂಗತಿ ಎಬಿಸಿ ಮಾತಾಡಕತ್ಬಿಟ್ಟ ಅವ್ರ ಊರಾಗೆಲ್ಲ. ಆಡುವಾರ್ದು ಏನು ಕೇಳ್ತಿಬ್ರು ಮಾತಾಡೋರ್ದು. ಆಕಿಗೇನು ಮಹಾ ವಯಸ್ಸಿಗ್ಯಾವು ನೋಡ್ಲಿ, ನಾವು ಅಂಕರು ಚಂದ ತಕ ಸಾಲಿ ಕಲ್ತಿಲ್ಲ, ಆಗಿನ ಕಾಲದಾಗ ಸಾಲಿನೂ ಇದ್ದಿದ್ದಿಲ್ಲ ಬಿಡು. ನಾವು ಅಂಕರು ಎರಡು ಅಕ್ಷರ ಕಲ್ತಿಲ್ಲ, ನಮ್ಮ ಮಕ್ಳಾರ ಚಂದಾಗ ಓದ್ಲಿ. ನಾನು ಲಗ್ನ ಮಾಡ್ಕೊಡೋಣ ಅಂದ್ರೆ ಅಯ್ಯವ್ವ ಅವರಪ್ಪ ಬೆಂಕಿ ಟಪ್ಪಕ ಹಾಕನ. ಮಗಳು ಅಂದ್ರೆ ಅಟ್ಟ ಜೀವ ನಮ್ಮ. ಇವ ಒಲ್ಲಿ ಇವ ನಮ್ಮ ಪಾರವನ ಮಗಳು ಏನು ಬಿರ್ಕಿತೇವ ನಮ್ಮ ಪಾರಿ ಮಗಳು. ಗಣ ಸೊಕ್ಕಿಂದ ಐತವ. ಪಟ ಪಟ ಕುಂತ್ಕೊಂಡು ಗಂಡು ಮಕ್ಳ ಗತೆ ಹಿಂಗ ಹೋಗ್ತಿರ್ತತಿ. ಮೊನ್ನೆ ಮಾತಾಡ್ಸಿದ್ರೆ ಮುಕುಳಿ ತಿರ್ಕೊಂಡು ಹೋತ್ ನೋಡು. ಅದು ಇನ್ನೊಂದು ಹುಡುಗಿ ಗಣ ಚಂದ ಮಾತಾಡ್ತತಿ, ಹ್ಞೂ ಚಿಗವ ಅಂತೆ. ಇದು ಗಣ ಸೊಕ್ಕಿಂದ ಐತವ. ಆಕೆಗೆ ಒಂದಿಟ್ಟು ಭಾಳ ಕೊಬ್ಬ ಐತಿ. ಮೊನ್ನೆ ನಾನು ಮನೆಗೆ ಹೋದಾಗ ಮಾತಾಡ್ಸ್ಲಿಲ್ಲವ, ಅದು ಇನ್ನೊಂದು ಹುಡುಗಿ ಗಣ ಚಂದ ಮಾತಾಡ್ಸ್ತತಿ.
ಇದೇನು ಹೆಣ್ಣೈತು ಗಂಡು ಐತು ಒಣಾದಿ ಮಾತು ನೋಡಿಕಿದ. ಏ ಕಣ್ ಕಾಣಂಗಿಲ್ಲೇನು? ನೋಡ್ಕೊಂಡು ಹೋಗಕ್ ಬರಂಗಿಲ್ಲ ನಿನಗೆ? ಹಂಗ ಎದಿ ಮ್ಯಾಗ ಬರ್ತೀಯಲ್ಲ ಗಾಡಿ ತಗೊಂಡು.
ನಾ ಯಾರನ್ನೋದು ಗೊತ್ತೈತಿಲ್ಲ ನಿನಗೆ? ಗೊತ್ತಿದ್ದು ನನಗೆ ಎದುರು ನಿಂತು ಮಾತಾಡ್ತಿ? ನಾನು ಈ ಊರ ಜಮೀನ್ದಾರ್ ಮಗಳದೀನಿ ನಾನು, ಅದು ನೆನಪಿರ್ಲಿ ನಿನಗೆ. ಒಣ ದಿಮಾಕ ಮಾಡಬೇಡ ನೀನು. ನಿನಗೆ ನನ್ನ ಗಾಡಿ ಬರಾಕತ್ತಂತೇಳಿ ಸರಸ್ ಹೋಗಕ್ ಬರಂಗಿಲ್ಲ ನಿನಗೆ, ಕಣ್ ಕಾಣ್ತಾವಿಲ್ಲ ನಿನಗೆ.
ಜಮೀನ್ದಾರ್ ಮಗಳು ಅಂತೇಳಿ ನೀ ಬರ್ತಿ ಅಂತೇಳಿ ಈ ರೋಡ್ನಾಗ ಯಾರು ಅಡ್ಡಾಡುವಂಗೆ ಇಲ್ಲ. ನೀ ಬರ್ತಿ ಅಂತೇಳಿ ಎಲ್ಲರೂ ದೂರ ದೂರ ಸರದು ಅಡ್ಡಾಡ್ತೀವಿ ಬಾ. ನಿನಗೆ ಕಣ್ ಕಾಣ್ತಾವಿಲ್ಲ.
ಮರ್ಯಾದೆ ಕೊಟ್ಟು ಮಾತಾಡ ಅರ್ಜುನ ನೀನು.
ಮೊದ್ಲೇಕ ನೀ ಮರ್ಯಾದೆ ಕೊಡು, ಆಮೇಲೆ ನಾ ಕೊಡ್ತೀನಿ ನಿನಗೆ. ಈ ಒಣ ಹೆಮ್ಮಸ್ತನ ಇಟ್ಕೊಳೋದು ಬಿಡು.
ನಾ ಎಷ್ಟು ಸಲ ನೋಡ್ತೀನಿ, ಕಾಲ್ ಕೆದರ್ಕೊಂಡು ಜಳಕ್ ಭಾಳ ಬರಾಕತ್ತಿ ನೋಡ. ನಮ್ಮ ಅಪ್ಪಾಜಿ ಮುಂದೆ ಹೇಳಿದ್ರೆ ನಿಂದ ಪರ್ಕ ಆಗತ್ತ.
ನಾನು ಎಷ್ಟು ಸಲ ನೋಡ್ತೀನಿ, ನೀ ಮಾಡೋದ ಅಂತದ್ ಮಾಡ್ತಿ. ಯಾಕೆ ಕಣ್ ಕಾಣಂಗಿಲ್ಲನ? ಈ ಜಮೀನ್ದಾರ್ ಅದೇನ ಅಂತೇಳಿ ಹಂಗ ಎಲ್ಲಾರನ್ನೂ ತುಳ್ಕೊಂತ ಅಡ್ಡಾಡೋದನ? ಹೇಳು ನಿಮ್ಮ ಅಪ್ಪಾಜಿಗೆ, ಯಾರಿಗೆ ಹೇಳ್ತಿ ಹೇಳು ಹೋಗು, ನಾನು ಹೇಳ್ತೀನಂತ. ಏನು ದೊಡ್ಡ ಊರಾಗ ಇವ್ರು ದೊಡ್ಡ ಇದಾಗ್ಯಾರ, ಗಾಣಗ್ಯಾರ ಇವ್ರು.
ನಾ ಭಿಕ್ಷೆ ಹೋಗದಾಗ ಆ ಭಿಕ್ಷೆದೊಳಗೆ ಬಗದಕ್ಕೋ ಅವ್ರು ನೀವು. ನನಗ ಒಣ ಹೆಮ್ಮಸ್ತನ ಮಾತಾಡ್ತೀಯನ? ನಿಮ್ಮಪ್ಪ ನಮ್ಮ ಮನ್ಯಾಗ ಕೆಲಸ ಮಾಡ್ತಾನ, ಅದನ್ನ ನೆನಪಿಟ್ಕೋ.
ನಿಮ್ಮಪ್ಪ ನಮ್ಮಪ್ಪಗ ಪುಕ್ಷಟ್ಟಿ ಏನು ರೊಕ್ಕ ಕೊಡಂಗಿಲ್ಲ. ಹೊಲ್ದಾಗ ನಮ್ಮಪ್ಪ ದುಡಿತಾನ. ನಿಮ್ಮ ಮನೆಗೆ ಚಾಕ್ರಿ ಮಾಡ್ತಾನಂತೆ ನಿಮ್ಮಪ್ಪ ನಮ್ಮಪ್ಪ ಪಗಾರ ಕೊಡ್ತಾನ. ಏನು ಬಿಟ್ಟಿ ಏನು ಕೊಡಂಗಿಲ್ಲ. ನಮ್ಮಪ್ಪ ಶ್ರಮ ಪಟ್ಟಾಗ ನಿಮ್ಮಪ್ಪ ರೊಕ್ಕ ಕೊಡೋದು. ಭಿಕ್ಷೆ ಗಿಕ್ಷೆ ಅಂದ್ರೆ ನೋಡು, ನಾವು ಶ್ರಮ ಪಟ್ಟು ದುಡಿತೀವಿ. ನಿಮ್ಮಪ್ಪ ಏನು ಬಿಟ್ಟಿ ಭಿಕ್ಷೆ ಹಾಕಂಗಿಲ್ಲ ನಮ್ಗೆ. ನಿನ್ನ ಜಮೀನ್ದಾರ್ಕಿ ನಿನ್ನ ಹತ್ರನೇ ಇಟ್ಕೊ. ನನ್ನ ತಂದೆಗೆ ಏನಾರ ಅಂದ್ರೆ ನೋಡು ಮತ್ತೆ ನಿನ್ನ ಸರಿನೇ ಇರಂಗಿಲ್ಲ. ಏನ ಭಿಕ್ಷುಕ ಅಂತ ಹೇಗೆ ಕರಿತಿ ನಿನ್ನ? ನೀ ಏನು ಅನ್ಕೊಂಡಿ?
ನನಗಿಷ್ಟು ಮಾತಾಡ್ತೀನ, ನಿನಗೆ ನೋಡ್ತೀರಿ ಇವತ್ತು ಏನ್ ಮಾಡ್ತೀನಿ ಅಂತೇಳಿ.
ಏನು ಮಾಡೋಂಗದಿ? ಏನು ಮಾಡೋಂಗದಿ? ಮಾಡ್ತೀನಿ ತಡಿ, ಇವತ್ತು ನಿನ್ನ ಕೊಬ್ಬು ಇಳಿಸ್ತೀನಿ ತಡಿ. ಗಾಡಿ ಮ್ಯಾಗ ಹಚ್ಚಿ ಮೆದೆ ಹತ್ತಿಯಲ್ಲ, ಇವತ್ತೈತಿ ನಿಂದು.
ನೋಡು ಅರ್ಜುನ, ಸರಿ ಇರಂಗಿಲ್ಲ ನೋಡು ಮತ್ತ.
ಏ ಹೋಗ್ಲೇ ಕಂಡೀನಿ ನಿನ್ನಂತವ್ರನ್ನ.
ಅಯ್ಯೋ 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 ನನ್ನ ಬೈಕಿಂದು ಹೆಡ್ಲೈಟ್ ಹೊಡೆದಿಲ್ಲ ನೀನ್ ನೋಡು ಮತ್ತ.
ಏ ಹೋಗ್ಲಿ, ನಿನ್ನಂತವ್ರನ್ನ ಎಷ್ಟು ಮಂದಿಲ್ಲ ನಾವು, ಹೋಗಲೇ ಹೋಗ. ನೀ ಹೆಣ್ಣಲ್ಲ, ಹೆಣ್ಣು ಕೂಲಕ್ಕ ಅಂಟ್ಕೊಂಡಿರುವಂಥ ಕಳಂಕ ನೀನು. ನೋಡಲ್ಲಿ ನೀನು ಕೂಡ ಹುಟ್ಟ್ಯಾಳ ಆಕಿ, ನೋಡ್ ಕಲಿ ಹೆಂಗಿರ್ತಾಳಂತಿ. ಗಂಡ್ರಾಮಿ ಗತಿ ಅಡ್ಡಾಡಕತ್ತಾಳ. ಕ್ರಾಪ್ ಮಾಡ್ಕೊಂಡು ಬೈಕ್ ಮ್ಯಾಗ ಅಡ್ಡಾಡಿದ್ರ ಗಂಡ ಆಗಂಗಿಲ್ಲ, ಅದನ್ನ ನೆನಪಿಟ್ಕೋ. ಹೆಣ್ಣು ಹೆಣ್ಣ, ಗಂಡ ಗಂಡ. ಹೆಣ್ಣಾಗಿ ತಗ್ಗಿ ಬಗ್ಗಿ ನಡಿಯಾಕಲಿ.
ನಿಂದ ಐತಿ ಇವತ್ತ ನಮ್ಮ ಅಪ್ಪಾಜಿಗೆ ಹೇಳ್ತೀನಿ, ಐತಿ ಮಾಡಿಸ್ತೀನಿ ನಿನ್ನ. ನಂದು ಬೈಕಿಂದ ಹೆಡ್ಲೈಟ್ ಹೊಡೆದಿಲ್ಲ ನೋಡಕಂತೀನಿ, ನಿಂದು ಹೆಂಗ್ ಮಾಡಿಸ್ತೀನಿ ನೋಡ್ತೀರ.
ಏ ಕಂಡೇನ್ ಹೋಗಲಿ, ನಿಮ್ಮಪ್ಪ ಏನು ಕಿತ್ಕೋತಾನಂತ ನೋಡ್ತೀನಿ ನಾನು.
ನಮ್ಮ ಮಮ್ಮಿಗೆ ಎಷ್ಟು ಹೇಳ್ತೀನಿ, ಇಂಥ ಬೆಗ್ಗರ್ಸ್ನೆಲ್ಲ ಹಚ್ಕೋಬೇಡ ಅಂತೇಳಿ. ಎಲ್ಲ ನಮ್ಮ ಮಮ್ಮಿ ಕೊಟ್ಟ ಸದ್ರ ಇದು. ನಮ್ಮ ಮನೆಯಿಂದ ಊಟ ತಿಂದ ನಾವು ಬಿಟ್ಟು ಎಂಜಿಲ ತಿಂದ ಎಷ್ಟು ಪೊಗರು ಐತಿ ನೋಡಿ ಇವಂಗ.
ಎಂಜಿಲ ಗಿಂಜಿಲ ಅಂದ್ರೆ ನೋಡು, ಸರಿನೇ ಇರಂಗಿಲ್ಲ. ನೀನು ರೊಕ್ಕದ ಹ್ಯಾಮಸ್ತಾನ ನನ್ನ ಹತ್ರ ತೋರ್ಸಕ್ ಹೋಗ್ಬೇಡ. ಈಗ ಹೆಡ್ಲೈಟ್ ಹೊಡ್ತೀನಿ ಈಗ ನೋಡಿಲೆ. ಇನ್ನೊಂದು ಮಾತು ಮಾತಾಡಿದೆ ಅಂದ್ರೆ ನಿನ್ನ ಗಾಡಿಯನ್ನು ಎರಡು ವೀಲ ಕಿತ್ಕೊಂಡ್ಬಿಡ್ತೀನಿ, ಹುಷಾರಿಂದ ಇರು.